ಕಪಲೇವಾದೇವಿ ಜಾ ದೇವಿಗೆ ಆದರೂ ಸಹಿತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ರೀತಿ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದವರು ಹಾಗೂ ಮುಡಲಗಿ ತಾಲೂಕಿನಿಂದ ಸುಣದೋಳಿ ಗ್ರಾಮದವರು ಡೊಳ್ಳಿನ ವಾದ್ಯ ಕಲಾ ತಂಡಕ್ಕ ನಮ್ಮ ಊರಿಗೆ ಹಾಡಿಕೆ ಬಂದದಕ್ಕ ಸ್ವಾಗತ ಮತ್ತು ಸುಸ್ವಾಗತವನ್ನು ಸಲ್ಲಿಸಿ ಅವರಿಗಾದರೂ ಮತ್ತೊಮ್ಮೆ ಮತ್ತೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಈಗ ಕಮಿಟಿ ನಿರ್ಣಯ ಹೇಳುವಂತ ಹಂತ ಈಗ ಎರಡು ಮಂದಿ ಕಮಿಟಿ ಅವ್ರು ಹುಡುಗೋರು ಇಚ್ಕೊಬ ಇಚ್ಕೊಬಂದ್ಕೊಂಡ್ರಿ ಕಮಿಟಿ ಜಾತ್ರೆ ಕಮಿಟಿ ಅವರು ಇಬ್ಬರು ಜನ ಇಚ್ಕೊಬ್ಬ ಬರಬೇಕು ಮತ್ತ ಎರಡೂ ತಂಡದವರು ಒಬ್ಬೊಬ್ಬರು ಈ ಕಡೆ ಕೀಡ್ಬೇಕು ಅವ ಕೇಳ್ತಾ ಅಂತ ಇವ್ ಕೇಳುವಂಗಿಲ್ಲ ಇವ್ ಕೇಳ್ತಾ ಅವ್ ಕೇಳುವ ಲಾಸ್ಟ್ ಬಂದ ಇದ್ ಹಾಳೆ ಹ್ಯಾಂಗ್ರಿ ಅಂದ್ರೆ ನಾವು ಹೇಳಂಗಿಲ್ಲ ಸವಾಲ್ ಹಾಕ ನಿರ್ಣಯ ಹೇಳಿ ಮುಗುದಿಂದ ಮೂವತ್ತು ನಿಮಿಷ ಟೈಮ್ ಒಂದು ಸೆಕೆಂಡ್ ಪರ್ಕ್ ಅಂದ್ರೆ ಒಂದು ಪಾಯಿಂಟ್ ಕ್ಯಾನ್ಸಲ್ ಸವಾಲು ನಿರ್ಣಯ ಹೇಳಿ ಮುಗುದೀವಂದ್ರ ಟೈಮ್ ಹಚ್ಚಿವಪ್ಪ ಅಂತಂದ್ರೆ ಇಲ್ರಿ ಎರಡನೇ ಚೀಟಿ ಆಟ ಬರೋದು ಲೇಟ್ ಐತಿಂದ್ರ ನಾವು ಕೇಳಂಗಿಲ್ಲ ಸ್ಪರ್ಧೆ ಗೆಲ್ಲೋಕಿತ್ತು ಮೊದಲ ಹೋಗಿ ಗೆರಿಗೆ ನಿಂದ್ರದು ಬಹಳ ಇಂಪಾರ್ಟೆಂಟ್ ಇನ್ನು ಎರಡನೇದು ನಿರ್ಣಯ ಹೆಂಗಪ್ಪ ಅಂತಂದ್ರ ಹೆಣ್ಣ ಗಂಡ ಹಾಡುನಿಕ್ಕಿ ಒಳಗ ನೀವೇನ್ ಸಣ್ಣವರಲ್ಲ ಮಿನಿಮಮ್ ಹದಿನೈದು ಹತ್ತು ಹದಿನೈದು ವರ್ಷ ಅದು ಹಾಡಕತ್ತಿ ಆದ್ರೆ ಒಬ್ಬರು ಸಿಗಬೋದ್ ಬಾತು ಒಬ್ಬರು ಬ್ಯಾರಿನ ಹಾಡ್ದು ಒಬ್ಬರು ಬ್ಯಾರಿನ ಆಡೋದು ಹಂಗೆಲ್ಲ ಯಾರು ಒಬ್ಬರ ಇದು ಹಾಡೋಕ್ಕೆ ಅಂದ್ರೆ ಒಂದು ಕಬಡ್ಡಿ ಆಟ ಒಂದು ಲಗೋರಿ ಇದ್ದಂಗೆ ಒಬ್ಬರು ಹಿಡ್ಕೊಳ್ ಒಬ್ರಿಗೆ ಯಾಕೆ ಯಾಕಂದಿರಬೇಕು ಹಂಗೆ ನೀವು ಅವ್ರ ಗಂಡಿಂದ ಹೇಳಿದಂದ್ರೆ ಅವ್ರ ಗಂಡಿಂದ ಯಾವ್ದು ಹಾಡಿರ್ತಾರಲ್ಲ ಅದ್ರಾಗ ಹಿಡಿದು ಅದ್ರಾಗ ಕೇಳಬೇಕ ನೀವು ಹೆಣ್ಣಿಂದ ಹಾಡಿದಾಗ ನಿಮ್ಮದು ಅದನ್ನ ತಪ್ಪು ಹಿಡಿದು ಅವ್ರು ತಿದ್ದಬೇಕು ನೀವು ಒಂದು ಬ್ಯಾರೇನ ಹಾಡುದು ಅವರು ಒಂದು ಬ್ಯಾರೆ ಹಾಡುದು ಸಂಬಂಧ ಇಲ್ದಂಗ ಒಂದು ಗೊತ್ತಿಲ್ಲದ ಹೆಸರು ಹಾಡುದು ಅದೇ ತೇರಿಗೆ ಕ್ವಾಣಕೇರಿಗೆ ಅಂದ್ರೆ ಗಾಡಿ ಚಂದ ಕಾಣಂಗಿಲ್ಲ ಎರಡನೇದ್ದು ಸಂಧಿ ಒಂದು ಘರ್ಷಣೆ ಆಗ್ಬೇಕು ಎಲ್ಲರಿಗೂ ತಿಳಿತಿರ್ಬೇಕು ಸಂದಿನ ಘರ್ಷಣೆ ನೀವು ಪುಟ ಪೇಜಿ ಪುರಾಣದಾಗ ಹಿಂಗೈತಿ ತಿಳಿ ಬರಕು ಅಂದ್ರೆ ಮುಗುದ್ ನಮಗೆ ಎಲ್ಲಿ ಸಮಸ್ಯೆ ಬರುತ್ತೆ ಅಲ್ಲಿ ಪುರಾಣ ಕೇಳ್ತೀವಿ ಸರ್ ಪುರಾಣ ಚೆಕ್ ಮಾಡಿ ಟೈಮ್ ವೇಸ್ಟ್ ಮಾಡೋದು ತಗದಲ್ಲ ಅವ್ರಿಗೆ ಬಂದಿಲ್ಲ ಅಂದ್ರೆ ಹೇಳಿ ಬಿಡುದ ನಾವ್ ಈ ಪುರಾಣದಾಗ ಕೇಳಿದ್ದೀವಿ ಇದ್ರ ಇಂಥ ಪುರಾಣದಾಗ ಇಂಥ ಪುಟದಾಗ ಭಾಗದಾಗ ಐತಿ ನಮಗೆ ಸಮಸ್ಯೆ ಬಂತಂದ್ರೆ ಬುಕ್ ಇಸ್ಕೊತೀವಿ ಸಂಸ್ಥೆ ಬರ್ಲಿಕ್ಕೆ ಅಂದ್ರೆ ಪಾಸ್ ಇನ್ನು ಸವಾಲಿಂದ ಹೆಂಗಪ್ಪ ಅಂತಂದ್ರೆ ಸವಾಲ ಸವಾಲು ಕೊಟ್ಟಿಂದ ಐದು ಗಂಟೆ ಮಟ್ಟ ಟೈಮ ಐದು ಗಂಟೆ ಒಳಗೆ ಸಿಕ್ಕಟ್ಟು ಕೊಡಬೇಕು ಐದು ಗಂಟೆ ಮುಂದೆ ಒಂದ್ ಸೆಕೆಂಡ್ ಆಗಿತ್ತು ಉತ್ತರ ತಗೊಳಂಗಿಲ್ಲ ಮತ್ತೆ ನಿಮ್ ನಿಮ್ಮ ಪುರಾಣ ಒಂದು ನೂರ ನಲ್ವತ್ತು ಪುರಾಣ ಒಡೆಯರ್ ಬರದಂತವು ನಲ್ವತ್ತು ಒಂದು ಪುರಾಣಗಳನ್ನ ತಗೊಂಡ ಯಜ್ಮರಬೇಕು ನಮ್ಮ ಡಬಲ್ ಸೆಟ್ ರೀ ನಿಮ್ಮ ಒಂದು ನೂರ ನಲ್ವತ್ತೊಂದ ಬುಕ್ ಇಲ್ಲಿ ಒಂದು ಬುಕ್ ಸಹ ಇರುವಂಗಿಲ್ಲ ಅರ್ಥೈತ್ರಿ ಇಲ್ರಿ ನಾವ್ ಇಬ್ಬರು ಮಂದಿ ಹುಡುಕ್ಯಾಡ್ದು ಭವಿಷ್ಯ ಪುರಾಣ ಒಂದೇ ಭಾಗದಾಗ ಇಬ್ಬರು ಮಂದಿ ಹುಡುಕಿ ಆಡ್ತಾವ ಅದೇನು ನಡೆಯಂಗಿಲ್ಲ ಹೌದು ಹುಡುಕ್ಯಾಡ್ದು ಅವ್ರ ಮತ್ತೆ ಏನಪ್ಪ ಅಂತಂದ್ರೆ ಕಮಿಟಿ ಅವ್ರು ಹೇಳಾಕತ್ತಾರ ಒಬ್ಬ ಗುರು ಒಬ್ಬ ಶಿಷ್ಯ ಶಿಷ್ಯ ಆಡ್ಬೇಕು ಗುರು ಉತ್ತರ ಕೊಡ್ಬೇಕತ್ತಾರ ಎರಡೂ ಮೇಲೆ ಅಭಿಪ್ರಾಯ ಅಂದ್ರೆ ಒಬ್ಬ ಒಬ್ಬ ಹುಡುಕೆ ಆಡುದು ಒಬ್ಬ ಆಡ್ದು ಒಬ್ರು ಹಾಡೋದು ಒಬ್ರು ಹುಡ್ಕಾಡುದು ಎರಡು ಮೇಲೆ ಅಭಿಪ್ರಾಯ ಇದ್ವು ಇದನ್ನ ಕೇಳ್ಕೊಂಡ್ ಹೇಳತ್ನಂತ ಹೇಳಿ ನಕ್ಕಮೆಂಟ್ ಅವ್ರಿ ಅಂದ್ರೆ ಕಲಿಸಿದ ಗುರು ಒಬ್ಬ ಇರ್ತಾನೆ ಅವ್ನು ಬಂದಿರ್ತಾನೆ ಯಾರ ಯಾರ ಗುರು ಇದ್ರು ಒಬ್ ಬಂದಿರ್ತಾನೋ ಒಬ್ಬ ಶಿಶಿ ಹಾಡ್ತಾನೆ ಅವ್ ಒಬ್ಬ ಕವಿ ಮಾಡಿ ಒಬ್ಬ ಹಾಡಿದ್ರೆ ಮ್ಯಾಗ ಮ್ಯಾಗ್ ಹಾಡುವ ತೆಳಗ್ ಹುಡ್ಕಾಡ್ಬಹುದು ಏನ್ ಒಬ್ಬ ಮಾಡ್ಬೋದು ಅವನು ಸೂರ್ತಾನು ತೋರ್ಸ್ಬೇಕಾರೆ ಒಬ್ಬ ಹುಡ್ಕಾಡೋ ತೆಳಗ ಒಬ್ಬ ಮ್ಯಾಗ ಹಾಡುದ ನೂರ ನಲವತ್ತೊಂದು ಬುಕ್ಕಿನೊಳಗೆ ನಿಮ್ದು ಒಪ್ಪಿಗೆ ಇತ್ತ ಎರಡು ಮೇಲೆ ಆತನಾಗ ಕೇಳ್ಕೊಂಡ್ ಅವ್ರನಿಗೆ ಹಾಡವರು ಒಬ್ರ ಒಬ್ಬರ ಗುರು ಶಿಷ್ಯ ಇಬ್ರು ಆದ್ರ ಇಬ್ಬರು ಮಂದಿ ಮಾಡಬಹುದು ಮಾಡ್ತೀರಿ ಹಾಡವ್ರ ಅದ ಹೇಳತ್ತೀನ್ರಿ ನಾನು ನೀವು ಶಿಷ್ಯ ಗುರು ಇಬ್ರು ಕೂಡ ಕುಸ್ತಿ ಮಾಡಬಹುದು ಮೂರನೇದವ್ರ ಎಂಟ್ರಿ ಇಲ್ಲ ಆಯ್ತ ಇಬ್ಬರು ಮಂದಿ ಆಯ್ಕೆ ಆಡ್ಬೇಕು ನೋಡು ಇಲ್ಲ ಬುಕ್ ಬಾಳಂದ್ರ ನೋಡು ಅವ್ರಿಗೂ ಆಗ ನಿಮಗೂ ಅದ ನೈ ನ್ಯಾಯ ಬೇರೆ ಇಲ್ಲ ಅಲ್ಲ ಅವ್ರಿಗೂ ಅಷ್ಟ ನಿಮಗೂ ಅಷ್ಟ ಒಬ್ಬರ ತೆಳಗ ನೂರ ನಲ್ವತ್ತು ಒಂದು ಬುಕ್ ತಗೊಂಡು ಒಬ್ಬರು ಇರಬೇಕು ಈಚೆ ಕಡೆ ಈಚಕು ಒಬ್ರು ಒಬ್ಬರು ಇರಬೇಕು ಒಡೆಯರ್ ಬರ್ದಂತ ಬುಕ್ ಒಬ್ಬೊಬ್ಬರ ಒಪ್ಕೋತೀರಿ ಅಂದ್ಕೂಡ ನಮ್ದೊಂದು ಇದನ್ನ ನಿಮ್ಗೊಂದು ಒಂದು ಬುಕ್ಕಿಗೆ ಒಂದ್ಸವ ಇದ ಸಟ್ಟಿಗೆ ಒಂದ್ ಸವಾಲ್ ಶಿವದಾಗ ಒಂದ್ ಮಾಡ್ತಾರೆ ಭವಿಷ್ಯದಾಗ ಒಂದ್ ಮಾಡ್ಬೇಕು ಭವಿಷ್ಯದಾಗ ಒಂದ್ ಮಾಡ್ತಾರೆ ಸ್ಕಾನ್ದಾಗ ಮಾಡ್ಬೇಕು ಸ್ಕಾನ್ ಬಿಟ್ರೆ ನಾರದಿ ಹೆಂಗ್ ಹೋಗ್ಬೇಕು ಎಲ್ಲಾ ಕಡೆ ಅಖಂಡವಾದಿಂದ್ರೆ ಆಯ್ತು ನಿಮ್ಮ ನಿಮ್ಮ ಬುಕ್ ತಗೊಂಡ್ ಹೋಗಿ ನಿಮ್ ಮಾಸ್ತರ್ಗಳು ಬರ್ರಿ ಬುಕ್ ಒಂದು ಒಂದ್ ಸವಾಲ್ ಹೆಂಗ್ ಹೆಂಗ ತೆಗಿಬೇಕಪ್ಪ ಅಂತಂದ್ರ ಐದು ಸವಾ ಸವ ಶಬ್ದ ಬರುವಂತ ಸವಾಲ್ ತೆಗಿಬೇಕು ಐದು ಶಬ್ದ ಕಮ ಶಬ್ದು ನಡುಗು ಅಡಕ ಮಾಡ್ರಿ ಎರಡ ಮಾಡ್ರಿ ಒಂದ ಮಾಡ್ರಿ ಅಲ್ಫಿರಾಮ ಕಾಮ ಬರ್ಲಿ ಕರ ಬಿಡ್ಲಿ ನಾವು ಬಂದತ್ತದ ಕೇಳಂಗಿಲ್ಲ ಇಲ್ಲತ್ತ ಕೇಳಂಗಿಲ್ಲ ಮತ್ತ ಇನ್ನೊಂದು ಆ ಈ ಇತ್ತಂದ್ರ ಅದ್ ಶಬ್ದ ಆಗಂಗಿಲ್ಲ ನಾನು ಇತ್ತು ನೀನು ಇತ್ತು ಅವ್ ಶಬ್ದ ಆಗ್ತಾವ ನಮಗೆ ಶಬ್ದ ಪ್ರಕಾರ ಹಂಗ ಗೋಚರ್ ಆಗುತ್ತೆ ಹಿಂಗ ನಮ್ಗೆ ಅಕ್ಷರ ಪ್ರಕಾರ ಅಡಕ್ ಬಂದ್ರ ಮುಗುದ ಹಿಂದಾಗಡೆ ಜಗಳ ಮಾಡ್ಕೊತ್ಕೊಂಡು ಹಂಗಿಲ್ಲ ಯಾರು ನಿಮ್ಮ ಮೊಬೈಲ್ಗಳನ್ನ ಹಾಡೋರು ಹೊತ್ತು ತೆಳಗಿನ ಮಾಸ್ತರ್ಗಳು ಹೊತ್ತು ಎಲ್ಲಾ ಕಟ್ ಮ್ಯಾಗ ಕಟ್ಬೇಕು ಒಂದ ಮೊಬೈಲ್ ಅಂತಂದ್ರೆ ನಿರ್ಣಯ ಎಲ್ಲಾ ಉಲ್ಟಾ ನಾವ್ ಆರ್ ಹೊಡ್ದಿರಿ ಅವ್ರು ಒಂದ ಹೊಡೆದಾರ್ ಅಂದ್ರೂ ಫೋನ್ ಸಿಕ್ಕಿತ್ತಂದ್ರ ನಾವು ಆಕಡೆ ಕೊಡೋರು ನಿಮಗಾದ್ರೂ ಅಷ್ಟ ಅವ್ರಿಗೆ ಆದ್ರೂ ಅಷ್ಟ ಈ ತೆಳಗಿನ ಮಾಸ್ತರ್ಗಳನ್ನ ಕವಲ ಮಾಡಕ್ ಒಬ್ಬರು ಕಮಿಟಿ ಅವ್ರನ್ನ ಎಕ್ಸ್ಟ್ರಾ ತಗೊಂಡಿವ್ ಕಮಿಟಿ ಅವ್ರನ್ನ ಆ ಮಾಸ್ತಾರ ಅಂತ ಪೂರ್ಣ ಇರುವಂಗಿಲ್ಲ ಪುರಾಣದಾಗ ಅವರು ಬ್ಯಾರೆ ಕಡೆ ಕಾಲ್ ಮಾಡಕ್ ಹೋಗಿ ಯಾರ ತಂದ್ರುನು ಅವ್ರ ಜೋಡಿ ಅವ್ರು ಹೋಗಿ ಬರ್ತಾರೋ ಅವ್ರ ಕರ್ಕೊಂಬಸ್ತಾರ ಇಷ್ಟೈತಿ ಇನ್ನ ಏನಾದ್ರು ಸಮಸ್ಯೆ ಇದ್ರು ಕೇಳ್ರಿ ಹೇಳ್ತೇವೆ ಇಬ್ಬರು ಮಂದಿ ಕೇಳಬಹುದು ನಿಮ್ಗೆ ಏನ್ ಬೇಕೈತಿ ಅದ್ ನಿಮ್ಗೆ ಕೇಳ್ಬಹುದು ಅವ್ರ ಏನ್ಬೇಕಾದ್ ಅವ್ರು ಕೇಳ್ತಾರ ನೋಡ್ರಿ ಬಾಳಾಕಂದ್ರ ದಾಳಿ ಸಣ್ದ್ರದ ಇಲ್ಲ ಸರ್ಟಿಗೊಂದು ನಾವು ಕೇಳ್ಕೊಂಡು ಯಾಕೆ ಏನ್ರಿ ಇಲ್ಲ ಬುಕ್ಕಿಗೆ ಒಂದ್ ಸವಾಲ್ ಒಡೆಯರ್ ಬುಕ್ ಎಲ್ಲ ಕಾಪಿನಾಗ ಏನು ನಿಮ್ ನಿಮ್ಮ ಸೆಕ್ ಲೆಗಿನ ಪತ್ರ ಆಗೋಲ್ಲ ಬಹುಶಃ ಎರಡು ಮೇಣ್ರಿಗೆ ಅಷ್ಟು ಏಜಿ ಆಗಿ ಯಾವ್ದೇನು ಮತ್ತೆ ನನ್ನ ತಾಸಿನ ಸವಾಲು ಒಡಗೋತ್ರೆ ನಮ್ಮ ಮಂದಿ ಎಲ್ಲ ಎದ್ದು ಹೋಗ್ಬೇಕು ಅದೇನು ಸಮಸ್ಯೆ ಇಲ್ಲ ಹಾ ನಿಮ್ಗೆ ಒಬ್ರಿಗೆ ಕೊಡೋದು ಇಲ್ಲ ಎರಡು ಮಂದಿ ಅಷ್ಟೇ ಮಾಡೋದು ಕೇಳಿ ಟೈಮ್ ಹಚ್ಚುನು ಏನ್ ಮಾಡ್ರಿ ನಾವ ಬರ್ತೇನ್ರಿ ನಮ್ಮ ಕಮಿಟಿ ಹುಡುಗರದ ಹೋಗಿ ನಮ್ಮ ಜೊತೆ ಹಾಡು ಹುಡುಗೋರ್ಗೆ ಸಪೋರ್ಟ್ ಮಾಡ್ತಾರ ಅವ್ರ ತಕೋ ಪೋಟಿ ಇಲ್ಲಪ್ಪ ಅವರು ಕೂತಿರ್ತಾರ ಅವ್ರು ಹೋಗುತ್ತ ಕರ್ಕೊಂಡೋಗ್ರ ಯಾರ ನನಗೆ ಹೇಳ್ತನ ಕೇಳು ನಾನ್ ನಂದೊಂದು ವಿನಂತಿ ಕೇಳ ನನಗೆ ಸ್ವಲ್ಪ ನಾವ್ ಬರಬಾರ್ದಾಗಿತ್ತು ಯಾಕಂದ್ರೆ ಆರಾಮಿಲ್ ಕುಡಾ ಇದ್ ಬ್ಯಾರ ಕಳ್ಸಿ ಈ ತೋಟಕ್ಕೆ ನಾವು ಬಡ್ಡಿದ ಅಂತ ಗೊತ್ತಿದ್ದ ಕಾಲಕ್ಕೆ ನಿಮ್ಮನ್ನ ಬಿಟ್ಟರೆ ನಾವ್ ಮಾಡ್ಸಂಗಿಲ್ಲ ಬಂದನ ಸುಮ್ಮ ಅವ್ರ ನಮ್ಮ ಹಾಡು ನಿಮ್ಮ ನಿಮ್ ಜುಡಿ ತಿರ್ಗಾಡ್ದ ಅವ್ ಸಾಲಿನೂ ಕಲ್ತಿಲ್ಲ ನೀ ಪುರಾಣ ಕೊಟ್ರೆ ಯಾವ್ದು ಹೇಳಂಗಿಲ್ಲ ಅವರ ಇಬ್ರ ಇಲ್ಲ ಅವ್ರ ಕಮ್ಮಿಟವ್ರಿ ಬರ್ಮಿರ್ತಾರಲ್ವ ಆಚಕೊಬ್ರ ಇರ್ತಾರ ಕೆಮ್ಮಿಟ್ರ ಹಿಚ್ಕೊಬ್ರ ಇರ್ತಾರ ಆಯ್ತು ಆಯ್ತಲ್ಲಪ್ಪ ಒಬ್ಬ ಇರ್ದಂತ ನೀವು ಕೈಯನ್ನ ಗಡಿಯಾಳಕ್ ಮೊಬೈಲ್ ಕುಡ್ಸ್ಕೊಂಡ್ರಿ ಆಯ್ತು ನೀವು ಕಮಿಟಿ ಅವರ ತಂಬಾಣಿ ಮಾಸ್ತಾರ ಬಂಡಾರ್ ತಗೊಂಬ ನೋಡಣ್ಣ ನಮ್ಗೆ ಎಷ್ಟು ನೋಡಪ್ಪ ನಾವ್ ಹಿಡಿಯಾಕ್ ಬಂದು ತುಡುಗು ಮಾಡವ್ ಹಿಡ್ತಾ ಅದಕ್ಕೆ ಈ ಎರಡೂ ಮೇಳ ಅಂದ್ರ ಎರಡ ಕಣ್ಣಿದ್ದಂಗ ಎರಡು ಮೇಳ ಅಂದ್ರ ಇದು ನಮಗ ಒಂದು ತಾಯಿ ತಂದೆ ಸಮ ಈ ಎರಡು ಮೇಳ ಅಂತಂದ್ರ ಎರಡು ಮೇಳಗೆ ಅನ್ಯಾಯ ಮಾಡ್ದ ಎರಡೂ ಮೇಳವನ್ನ ಒಂದೇ ರೀತಿ ನೋಡ್ಕೊಂಡು ಹೋಗ್ತೀವಿ ಒಂದೇ ರೀತಿ ನಿರ್ಣಯ ಕೊಡ್ತೀವಿ ತಿಳ್ಕೊಂಡ್ ನಾವು ತಾಯಿ ದೇವಿ ಲಕ್ಕ ಮುಂದ ಬದಿಯುದು ಮತ್ತೆ ಕಪಲಿವಾಯಿ ಬಂಡಾರ ನಮ್ಮ ಕೈಯಾರನ್ನ ಹಚ್ಕೋತ ಇನ್ನು ಕಮಿಟಿ ಅವರಿಗೆ ಇನ್ನು ಮೂವತ್ತು ನಿಮಿಷನೊಳಗೆ ಇಬ್ರು ಇಬ್ಬರು ಮಂದಿ ಸವಾಲು ಚೀಟಿ ತಂದು ಕೊಡಬೇಕು ಹತ್ತ ಸವಾಲ ಎರಡು ಆಗೈತಿ ಎರಡು ಐವತ್ತೊಂದಕ್ಕೆ ಸವಾಲು ಇಬ್ರು ಮಂದಿ ತಂದು ಕೊಡಬೇಕು ಸಂದ ಚಲ ಮಾಡುವ ನಿಮ್ಮ ಗಡಿಯಾಳ ನಿಮ್ಮ ಬಿಲ್ಟೂತ ನಿಮ್ಮ ಮೊಬೈಲ್ ಎಲಿಯರ್ ಸಿಕ್ಕು ಪಾತ್ರ ಮ್ಯಾಗಿನ ಮತ್ತೆ ಇನ್ನೊಂದು ಮ್ಯಾಗ್ ಮಂದಿ ಮಂದಿರ ಲೆಕ್ಕ ಕೊಡ್ರಿ ಈ ಕ್ಯಾಮ್ರಾ ಐತಿ ಆ ಟೈಮ್ ಟೈಮ್ ಐತಿ ಹೇಳ್ತೀವಿ ಎಲ್ಲರೂ ಗಡಿಯಾಳ ಉಚ್ಚಿಡ್ರಿ ಯಾರ ಕೈಯಾಗ ಗಡಿಯಾಳ ಇಟ್ಕೊಳಕ್ ಹೋಗ್ಬೇಡ್ರಿ ನೀವು ಉಟ್ಕೋಬೇಡ್ರಿ ನೀವು ಹುಡ್ಕೋಬೇಡ್ರಿ ಬಿಲ್ಟೂತ್ ಅದ ಅಲ್ಲ ಇನ್ನು ಅವ್ರ ಕಡೆ ಇದ್ರು ಇದ್ರೆ ಯಾಕೆ ನಿಮ್ ಕಡೆ ಅವ್ರ ಕಡೆ ಇದಾವ್ ಹೇಳಿ ಕೈಯಾಣ ಗಡಿಯಾಳೆ ಬಿಚ್ಚಿಡ್ರಿ ಕೈಯನ್ನು ಗಡ ಎಲ್ಲ ಬೀಚ್ ಕೊಟ್ಟು ಬಿಡ್ರಿ ಎಲ್ಲ ನಿಮ್ಗೆ ಗಾಡ ಕಟ್ಟಿಡ್ರಿ ಮೊಬೈಲ್ ಚೆಕ್ ಮಾಡಕ ಆಚ ಕಡೆ ಅವ್ರ ಕಮಿಟ್ ಅವ್ರ ಇಚ್ಕೊಡ್ಬೇಕು ಕರ್ಕೋತೀನಪ್ಪ ನೋಡಪ್ಪ ಹೋಗು ತಳಕ ತಲೆಗೆ ಇಳಿಸ್ಬೇಕು ಇಳಿಸ್ಬೇಕಾದ್ರ ಅದಕ್ಕಿನ್ನ ಇಬ್ಬಿಬ್ಬರು ಮಂದಿ ಕಮಿಟ್ ಅವ್ರು ತಗೊಂಡು ಅದನ್ನೆಲ್ಲ ನಾವು ಮಾಡ್ತೀವಿ ನಿಮ್ಗೆ ಹೇಳಿ ಕೇಳಿದಂಗೆ ಮಾಡಕ್ಕಿನ್ನ ಕೈ ఇన్ దనక బందా హైద ఇప్పి బంద అదోడ్ కు తెలగ అవెల్ ఫోన్ ఇల్లి బర్త హంగ్ హోవ్ ఆ టైమ్ బర్త అదర్ ఒక్క తెలగ్ హోక్రా ఇబ్బు మంది కర్కొందోబెక్ కమిటీ ఇబ్బు మంది అలా కుర్త ఇబ్బంది సంచాల హ hal hal